ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನಾರಾಯಣ ರೆಡ್ಡಿಯವರು ಸಭಾಪತಿ ಶಾಸ್ತ್ರಿಗಳನ್ನು ಯುರೋಪ್ ಪ್ರವಾಸಕ್ಕೆ ಕೊಂಡು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹಿಪ್ನಾಟಿಸಮ್ನ ಬಗ್ಗೆ ಇವ್ರಿಗೆ ಸಾಕಷ್ಟು ವಿಚಾರ ಗೊತ್ತಾಗುತ್ತೆ. ತಾವು ಕೂಡ ಹಿಪ್ನಾಟಿಸಮನ್ನು ಕಲಿಬೇಕು ಅನ್ನೋ ಒಂದು ಆಸೆ ಅವರಲ್ಲಿ ಕಾಡಲಿಕ್ಕೆ ಶುರುವಾಗುತ್ತೆ. ಹಿಪ್ನಾಟಿಸಮನ್ನು ಕಲಿಬೇಕು, ಜನಸೇವೆಯಲ್ಲಿ ತೊಡಗಬೇಕು ಅನ್ನೋದು ಅವ್ರ ಮನಸ್ಸಿನ ಆಸೆ ಆಗಿರುತ್ತೆ. ಕೊನೆ ಪಕ್ಷ ಒಂದು ಎರಡು ವಾರವಾದರೂ ಸಂಪೂರ್ಣ ವಿಶ್ರಾಂತಿಯನ್ನು ಪಡ್ಕೊಂಡು ಆನಂತರ ಹಿಪ್ನಾಟಿಸಮ್ ಮತ್ತು ಆತ್ಮವಾಹನೆ ಕಲೀರಿ ಅಂತ ಸೌಭಾಗ್ಯಮ್ಮ ಹೇಳಿದ್ರಿಂದ ಶಾಸ್ತ್ರಿಗಳು ನಿರುಪಾಯರಾಗಿ ಸುಮ್ಮನೆ ಇರಬೇಕಾಗಿ ಬರುತ್ತೆ. ಇದೆಲ್ಲ ಕಳೆದು ಸುಮಾರು ಹದಿನೈದು ದಿನ ಕಳೆದಿರುತ್ತೆ. ಒಂದು ದಿನ ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ವೈದೇಹಮ್ಮ ಇವ್ರ ಮನೆಗೆ ಬರ್ತಾರೆ. ಅವ್ರ ಮುಖ ಬಾಡಿರುತ್ತೆ. ಸೌಭಾಗ್ಯಮ್ಮಗೂ ಕೂಡ ಗಾಬರಿ ಆಗುತ್ತೆ. ಯಾಕೆ ವೈದೇಹಮ್ಮ ಒಂಥರ ಇದ್ದೀರಾ, ಮೈಗೆ ಸರಿ ಇಲ್ವೇ ಅಂತ ಕೇಳಿದಾಗ, ಮೈಗೆ ಸರಿ ಇಲ್ಲದೆ ಏನಿಲ್ಲಮ್ಮ, ಆದರೆ ಮನಸ್ಸಿಗೆ ಸರಿ ಇಲ್ಲ ಅಂತಾರೆ. ಏನಾಯಿತು ಅಂತ ಕೇಳಿದಾಗ, ಏನು ಅಂತ ಹೇಳಮ್ಮ, ಅಲಮೇಲು ತನ್ನ ತಂದೆಯನ್ನು ಜ್ಞಾಪಿಸ್ಕೊಂಡು ಮೂರು ದಿನದಿಂದ ಒಂದೇ ಸಮ ಅಳ್ತಾ ಇದ್ದಾಳೆ, ಅವರನ್ನು ನೋಡಬೇಕು ಅಂತ ಅವಳ ಆಸೆ ಅಂತೆ. ಆದರೆ ದೇಶಾಂತರ ಹೋಗಿರೋ ಆ ಪುಣ್ಯಾತ್ಮರು ಈಗ ಬರ್ತಾರಾ, ಎಲ್ಲಿದ್ದಾರೋ ಏನೋ ಅಂತ ಕೇಳಿದಾಗ, ಹೌದು ಅದೇನೋ ನಿಜ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಏನು ಮಾಡಬೇಕು ಅಂತ ನಂಗೆ ತೋಚ್ತಿಲ್ಲ, ನೀವೇನಾದರೂ ಹೇಳ್ತೀರೇನೋ ಅಂತ ಬಂದೆ ಅಂತ ವೈದೇಹಮ್ಮ ಹೇಳಿದಾಗ ಒಂದು ಕ್ಷಣ ಸೌಭಾಗ್ಯಮ್ಮ ಯೋಚನೆ ಮಾಡ್ತಾರೆ. ಆನಂತರ ನನಗೂ ಏನೂ ತೋಚ್ತಾ ಇಲ್ಲ ವೈದೇಹಮ್ಮ, ಒಂದು ನಿಮಿಷ ಇರಿ ಅವ್ರನ್ನ ಕೇಳ್ಕೊಂಬರ್ತೀನಿ ಅಂದ್ಬಿಟ್ಟು ಕೋಣೆಗೆ ಹೋಗ್ಬಿಟ್ಟು ಶಾಸ್ತ್ರಿಗಳಿಗೆ ಸುದ್ದಿ ಮುಟ್ಟಿಸ್ತಾರೆ. ಹಾಂ, ನನ್ನ ರಮಲಶಾಸ್ತ್ರ ಇದೆಯಲ್ಲ, ಅದರಲ್ಲೇನಾದರೂ ಉಪಯೋಗ ಆಗುತ್ತೆ ನೋಡೋಣ ತಾಳು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಪಾಶಕಗಳನ್ನು ಕೋಷ್ಟಕಗಳನ್ನು ಹೊರಗೆ ತೆಗಿತಾರೆ. ವೈದೇಹಮ್ಮನವರನ್ನು ಕೋಣೆಗೆ ಕರೆಸ್ಕೊತಾರೆ. ಅವರಿಂದ ಇಷ್ಟದೇವತಾ ಪ್ರಾರ್ಥನೆ ಮಾಡಿಸ್ತಾರೆ. ಪ್ರಶ್ನೆಯನ್ನು ಕುರಿತುಕೊಳ್ಳುವಂತೆ ಕೇಳ್ತಾರೆ. ಅನಂತರ ಅವರ ಕೈಗೆ ಪಾಶಕಗಳನ್ನು ಕೊಟ್ಟು ಕುಲುಕುಸಿ ಕೆಳಗಡೆ ಎಳೀರಿ ಅಂತ ಹೇಳ್ತಾರೆ. ಪಾಶಕ ಅಂದರೆ ಇಲ್ಲಿ ಕವಡೆ. ಹಾಗೆ ಮಾಡ್ತಾರೆ ವೈದೇಹಮ್ಮ. ಶಾಸ್ತ್ರಿಗಳು ಶಕಲಗಳನ್ನು ಪರೀಕ್ಷಿಸ್ತಾರೆ. ನವಮ ಸ್ಥಾನದಲ್ಲಿ ತೀಕ್ಷ್ಣಾಂಶ ಅನ್ನೋದಿರುತ್ತೆ, ಅದನ್ನು ನೋಡಿ ಅವ್ರಿಗೆ ಸಂತೋಷ ಆಗುತ್ತೆ. ಆನಂತರ ಹರ್ಫ್ ಕರ್ಮ ಕ್ರಮದಿಂದ ದಿನಾವಧಿ ಕೋಷ್ಟಕವನ್ನು ನೋಡ್ತಾರೆ. ಕಬಜತ್ ಉಲ್ ದಾಖಿಲ್ ಅನ್ನೋದ್ರಲ್ಲಿ ಏಕಾದಶ ಸಂಖ್ಯೆ ಇರುತ್ತೆ. ಅದರಿಂದ ಶಕಲವನ್ನು ಗುಣಿಸ್ತಾರೆ. ದಿನ, ಮಾಸ, ವರ್ಷ ಇವನ್ನೆಲ್ಲ ಕಂಡುಹಿಡಿತಾರೆ. ಆಮೇಲೆ ನೀವೇನು ಯೋಚನೆ ಮಾಡಬೇಡಿ ತಾಯಿ, ಇದೇ ವರ್ಷದಲ್ಲಿ ಇದೇ ತಿಂಗಳಲ್ಲಿ ಇನ್ನು ಹದಿಮೂರು ದಿನಕ್ಕೆ ಕೃಷ್ಣಮಾಚಾರ್ಯರು ತಾವಾಗೆ ಬರ್ತಾರೆ, ಮಗಳಿಗೆ ಮುಖ ತೋರಿಸ್ತಾರೆ ಅಂತ ಹೇಳ್ತಾರೆ. ವೈದೇಹಮ್ಮನಿಗೆ ಆಶ್ಚರ್ಯ ಆಗುತ್ತೆ ಶಾಸ್ತ್ರಿಗಳ ಮಾತನ್ನು ಕೇಳಿ. ಈ ಭವಿಷ್ಯ ನಿಜ ಆಗುತ್ತಾ ಅನ್ನೋ ಒಂದು ಸಂಶಯದಿಂದ ಅವರು ಸೌಭಾಗ್ಯಮ್ಮನ ಕಡೆಗೆ ನೋಡ್ತಾರೆ. ಆಗ ಆಕೆ ಹೇಳ್ತಾಳೆ, ಅನುಮಾನ ಪಡಬೇಡಿ ವೈದೇಹಮ್ಮ, ಅವ್ರ ಮಾತಲ್ಲಿ ನಂಬಿಕೆ ಇಡಿ. ಇನ್ನು ಹದಿಮೂರು ದಿನ ಆದ ನಂತರ ಏನು ನಡೆಯುತ್ತೆ, ಏನು ಒಂದು ವಿಶೇಷವಾದ ಸಂಗತಿ ನಡೆಯುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಂತ ಆಕೆ ಹೇಳಿದಾಗ, ಆಗಲಿ ತಾಯಿ, ಈ ಸುದ್ದಿಯನ್ನು ಅಲಮೇಲುಗೆ ಹೇಳಿ ಸಮಾಧಾನ ಪಡಿಸ್ತೀನಿ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಕೋಣೆಯಿಂದ ಹೊರಗೆ ಬರ್ತಾರೆ. ಇನ್ನು ನಿಮ್ಮ ಚಿಂತೆ ಪರಿಹಾರ ಆಯ್ತೆ ಅಂತ ಕೇಳಿದಾಗ, ಇನ್ನೂ ಒಂದು ಚಿಂತೆ ಇದೆಯಮ್ಮ ಅಂತ ಆಕೆ ಹೇಳಿದಾಗ, ಹೇಳ್ಬಿಡಿ ಅಂದಾಗ, ಅದೇಮ್ಮ ಬಾಲಕೃಷ್ಣನ ತುಂಟತನ ಎಷ್ಟು ತುಂಟತನ ಮಾಡ್ತಾನೆ ಅಂದರೆ ಎಲ್ಲವನ್ನೂ ಸಂತೋಷದಿಂದ ಸಹಿಸಬಹುದು, ಆದರೆ ಅದು ತುಂಟತನನೂ ಅಲ್ಲ ತುಡುಗುತನನೂ ಅಲ್ಲ, ಅದಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಬಂಗಾರದ ಜಿಂಕೆ ಹಾಗೆ ನನ್ನನ್ನು ಕಾಡಿಸ್ತಾನೆ, ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡ್ತಾ ಹತ್ರ ಹತ್ರ ಬರ್ತಾನೆ, ಎತ್ಕೊಳ್ಳೋಕೆ ಅಂತ ಹೋದರೆ ಹಿಂದೆ ಹಿಂದಕ್ಕೆ ಸರಿದು ಮಾಯ ಆಗ್ತಾನೆ, ಮರುಕ್ಷಣ ಮಂದಾಸನದ ಹತ್ರಕ್ಕೆ ಹೋಗ್ತಾನೆ, ಕೈ ಸನ್ನೆ ಮಾಡಿ ಕರೀತಾನೆ, ಮರುಕ್ಷಣ ನಾನು ಅಲ್ಲಿ ಹೋಗೋಷ್ಟರಲ್ಲಿ ಅವನಲ್ಲಿಂದ ಮಾಯ ಆಗಿ ಇನ್ನೊಂದು ಕಡೆ ಕಾಣಿಸ್ಕೊಳ್ತಾನೆ, ಕೈ ಬೀಸಿ ಕರೀತಾನೆ, ಏನು ಮಾಡ್ಬೇಕು ಹೇಳಿ ಅಂತ ಹೇಳಿದಾಗ ಸೌಭಾಗ್ಯಮ್ಮ ಹೇಳ್ತಾರೆ, ನೀವೇ ಕೈ ಸನ್ನೆ ಮಾಡಿ ಅವನನ್ನು ಹತ್ರಕ್ಕೆ ಕರೀರಿ, ಬರ್ತಾನೇನೋ ನೋಡೋಣ ಅಂತ ಹೇಳಿದಾಗ, ಆಯಿತು ಇನ್ನು ಹಾಗೆ ಮಾಡ್ತೀನಿ ಅಂತ ವೈದೇಹಮ್ಮ ಹೇಳ್ತಾಳೆ. ಅಷ್ಟರಲ್ಲಿ ಸುದರ್ಶನಂ ತಮ್ಮ ಮಿತ್ರರ ಜೊತೆಗೆ ಅಲ್ಲಿಗೆ ಬರ್ತಾರೆ. ಅಲ್ಲಿ ತಮ್ಮ ಹೆಂಡತಿಯನ್ನೇ ನೋಡಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ವೈದೇಹಿ, ಇದೇ ನೀನಿಲ್ಲಿ ಅಂತ ಕೇಳಿದಾಗ ಸುಮ್ಮನೆ ಅಂತ ಆಕೆ ಹೇಳ್ತಾಳೆ. ಸುದರ್ಶನಂಗೆ ಏನು ತೋಚೋದಿಲ್ಲ, ಯಾಕೆ ಇವಳು ಯಾಕೆ ಇದ್ದಕ್ಕಿದ್ದಾಗೆ ಇಲ್ಲಿಗೆ ಬಂದ್ಲು ಅಂತ ಅಂದ್ಕೊಳ್ತಾರೆ. ಅಷ್ಟರಲ್ಲಿ ಶಾಸ್ತ್ರಿಗಳು ನೋಡ್ತಾರೆ ಸುದರ್ಶನಂ ಬಂದಿದ್ದನ್ನು. ಯಾಕಯ್ಯ ದೊರೆ ಅಲ್ಲೇ ನಿಂತ್ಕೊಂಡೆ, ಬಾ ಒಳಗಡೆ ಅಂತ ಕರೆದಾಗ ಏನೊಂದು ಅರ್ಥ ಆಗದೆ ಅಯ್ಯಂಗಾರರು ತಮ್ಮ ಮಿತ್ರರ ಜೊತೆಗೆ ಒಳಗಡೆ ಹೋಗಿ ಕೂತ್ಕೊತಾರೆ. ಸುದರ್ಶನ, ಇತ್ತೀಚೆಗೆ ನೀನು ಬರೋದೇ ತುಂಬ ಅಪರೂಪ ಆಗೋಯ್ತು. ಮೊದಲು ಮೊದಲು ಪ್ರತಿದಿನ ಸಂಜೆ ಹೊತ್ತು ಬಂದು ಹೋಗ್ತಿದ್ದೆ, ಅಲ್ಮೇಲಮ್ಮ ಅವ್ರ ಮದುವೆ ಆದಮೇಲೆ ನಿನ್ನ ದರ್ಶನವೇ ಕಡಿಮೆ ಆಗೋಯ್ತು, ವೈದೇಹಮ್ಮನೇ ವಾಸಿ ಆಗಾಗ ಬರ್ತಿರ್ತಾರೆ ಅಂತ ಹೇಳಿದಾಗ ಅವಳಿಗೇನಪ್ಪ ಸರ್ವತಂತ್ರ ಸ್ವತಂತ್ರಳವಳು, ಸೌಭಾಗ್ಯಮ್ಮನವರನ್ನು ನೋಡಬೇಕು ಅನ್ಸಿದ್ರೆ ಸಾಕು, ಎಷ್ಟು ಹೊತ್ತಾದರೂ ಸರಿ ಹೊರಟು ಬಂದ್ಬಿಡ್ತಾಳೆ. ನಿನ್ನನ್ನು ನೋಡಬೇಕು ಅಂತ ನನಗೆ ಅನಿಸಿದ್ರು ಕೂಡ ನನಗೆ ಬರೋಕ್ಕೆ ಸಮಯ ಆಗೋದಿಲ್ಲ, ಒಂದು ಲಗಾಮ ಸಾಲದು ಅಂತ ಇನ್ನೊಂದು ಲಗಾಮ್ ಬೇರೆ ತಂದು ಬಿಗಿಯಾಗಿ ಕಟ್ಟಿ ಹಾಕಿದೀಯಾ ಅಂತ ಸುದರ್ಶನಂ ಕೂಡ ನಗುತ್ತಾ ನುಡಿತಾರೆ. ಆನಂತರ ತಮ್ಮ ಜೊತೆಯಲ್ಲಿ ಬಂದಿದ್ದ ಗೆಳೆಯನ ಕಡೆಗೆ ನೋಡ್ಬಿಟ್ಟು ಸಭಾಪತಿ, ಇವರು ನನ್ನ ಸ್ನೇಹಿತರು ಸುಬ್ರಾಯರು ಅಂತ ಹೇಳ್ಬಿಟ್ಟು ಮುನ್ಸಿಪಲ್ ಹೈಸ್ಕೂಲಲ್ಲಿ ಉಪಾಧ್ಯಾಯರಾಗಿದ್ದಾರೆ. ನಮ್ಮ ಮನೆ ಹಿಂದಿ ಬೀದಿಲ್ಲೇ ಇವ್ರ ಮನೆ ಇದೆ, ಮನೆಯಲ್ಲಿ ತಂದೆ ತಾಯಿ ಇದ್ದಾರೆ, ಮಂಡ್ಯದ ಹತ್ರ ಹಳ್ಳಿಲಿ ಬೇಕಾದಷ್ಟು ಆಸ್ತಿ ಪಾಸ್ತಿ ಇದೆ ಅಂತ ಪರಿಚಯ ಮಾಡಿ ಕೊಡ್ತಾರೆ. ತುಂಬ ಸಂತೋಷ ಅಂದ್ಬಿಟ್ಟು ಶಾಸ್ತ್ರಿಗಳು ಸುಬ್ರಾಯರಿಗೆ ಕೈ ಮುಗಿತಾರೆ. ಸುಬ್ರಾಯರೇ, ಶಾಸ್ತ್ರಿಗಳ ವಿಷಯವನ್ನೆಲ್ಲ ನಿಮಗೆ ಮೊದಲೇ ಹೇಳಿದ್ನಲ್ಲ, ಇನ್ನು ನಿಮ್ಮ ಮದುವೆ ಸ್ವಾರಸ್ಯ ಕಥೆಯನ್ನು ಅವ್ರಿಗೂ ಹೇಳಿ ಅಂತ ಸುದರ್ಶನಂ ಹೇಳ್ತಾರೆ. ಸುಬ್ರಾಯ ಸ್ವಲ್ಪ ಹೊತ್ತು ಸಂಕೋಚದಿಂದ ಅನುಮಾನಿಸ್ತಾನೆ. ಅದನ್ನು ಅರಿತು ಸುಬ್ರ ಶಾಸ್ತ್ರಿಗಳು ತಾವೇ ಕೇಳ್ತಾರೆ, ಯಾವಾಗಾಯ್ತು ಸ್ವಾಮಿ ನಿಮ್ಮ ಮದುವೆ ಅಂತ ಕೇಳಿದಾಗ, ಈಗ ಸುಮಾರು ಇಪ್ಪತ್ತು ದಿನದ ಹಿಂದೆ ಸ್ವಾಮಿ ಅಂತ ಹೇಳ್ಬಿಟ್ಟು ಸುಬ್ರಾಯ ಹೇಳ್ತಾರೆ. ಇಲ್ಲೇ ಜಾಜಿಹಳ್ಳಿನಲ್ಲಿ ಇಲ್ಲಿಗೆ ಸುಮಾರು ಒಂದು ಇಪ್ಪತ್ತು ಮೈಲಿ ಆಗತ್ತೆ. ಅಲ್ಲಿ ಶಾನುಭೋಗ ವೆಂಕಪ್ಪ ಅಂತ ಇದ್ದಾರೆ. ಅವ್ರಿಗೆ ಒಬ್ಬಳೇ ಮಗಳು ಸರಸ್ವತಿ ಅಂತ, ಬೇರೆ ಗಂಡು ಮಕ್ಕಳು ಇಲ್ಲ, ಅವ್ರಿಗೂ ಆಸ್ತಿ ಪಾಸ್ತಿ ಬೇಕಾದಷ್ಟಿದೆ ಅಂತ ಸುಬ್ರಾಯ ಹೇಳಿದಾಗ, ಪರವಾಗಿಲ್ಲ, ಒಳ್ಳೆ ಸಂಬಂಧನೇ ಹುಡುಕಿ ಮದುವೆ ಹಾಕಿದ್ದೀರಾ ಅಂತ ಶಾಸ್ತ್ರಿಗಳು ಛೇಡಿಸ್ತಾರೆ.
ಸಂಬಂಧ ಏನೋ ಒಳ್ಳೇದೇ, ಆದರೆ ಆ ಸಂಬಂಧ ಕೂಡೋದಕ್ಕೆ ಒಂದು ದೊಡ್ಡ ಯಜ್ಞ ಮಾಡಬೇಕಾಯ್ತು. ತಾಳಿ ಕಟ್ಟೋಕ್ಕೆ ಮುಂಚೆನೆ ನೂರೆಂಟು ವಿಘ್ನಗಳು ಅಂತೂ ಎಲ್ಲವನ್ನೂ ತಟಾಯಿಸ್ಕೊಂಡೆ. ಸತ್ತು ಬದುಕಿ ಆ ಹುಡುಗಿನ ಮದುವೆ ಆಗಿದ್ದಾಯ್ತು ಅಂತ ಸುಬ್ರಾಯರು ತಮ್ಮ ಜೊತೆ ಸರಸ್ವತಿ ಮದುವೆ ಆಗೋದನ್ನು ತಪ್ಪಿಸೋಕ್ಕೆ ಬೆಂಗಳೂರಿನ ಲಾಯರ್ ಸೀತಾರಾಮಯ್ಯನವರ ಪ್ರೇರಣೆಯಿಂದ ಜಾಜಿಹಳ್ಳಿಯ ಮಂತ್ರಗಾರ ನಾರಾಯಣ ಶಾಸ್ತ್ರಿ ಮಾಡಿದ್ದ ಮಾಟ ಇತ್ಯಾದಿಗಳನ್ನು ವಿವರಿಸ್ತಾನೆ. ಅನಂತರ ತಾನು ಹೂಡಿದ ತಂತ್ರಕ್ಕೆ ನಾರಾಯಣ ಶಾಸ್ತ್ರಿ ಮರುಳಾಗಿದ್ದು, ದುರ್ಮರಣವನ್ನು ಅಪ್ಪಿದ್ದು ಪ್ರತಿಯೊಂದನ್ನು ಸುಬ್ರಾಯ ವರ್ಣಿಸಿ ಹೇಳ್ತಾನೆ. ಜಾಜಿಹಳ್ಳಿಯ ಕಥೆಯನ್ನು ಕೇಳಿ ಸಭಾಪತಿಗಳಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಯಾಕೆ ಗರಬಡ್ದನ ಹಾಕಿ ಕೂತ್ಬಿಟ್ಟೆ ಸಭಾಪತಿ ಅಂತ ಸುದರ್ಶನಂ ಕೇಳಿದಾಗ, ಇನ್ನೇನು ಮಾಡ್ಲಪ್ಪ, ಈ ಮಂತ್ರವಿದ್ಯೆ ಕಲ್ತವ್ರಿಗೆ ಎಷ್ಟೊಂದು ಸೊಕ್ಕು ನೋಡು, ಎಷ್ಟೊಂದು ಮೋಹ, ಎಷ್ಟೊಂದು ದಾಹ, ಎಂತಹ ಪ್ರಲೋಭನೆಗೋಸ್ಕರ ಮಾಡಬಾರ್ದು ಕೆಲಸವನ್ನ ಮಾಡಿ ಜನಕ್ಕೆ ಇಷ್ಟೊಂದು ತೊಂದರೆ ಕೊಡ್ತಾರಲ್ಲ, ಈ ಅಭಿಸಾರಕ ವಿದ್ಯೆಯನ್ನ ಸೃಷ್ಟಿ ಮಾಡಿದ್ದೆ ದೇವ್ರು ಮಾಡಿದ ತಪ್ಪ ಅಂತ ಅಂತಾರೆ. ಆಗ ಸುದರ್ಶನಂ ಹೇಳ್ತಾರೆ, ತಪ್ಪು ಅಂತ ಯಾಕೆ ಅನ್ಕೊಂತೀಯ? ಈ ಕೆಟ್ಟ ಕೆಲಸ ಮಾಡೋಕ್ಕೋಸ್ಕರನೇ, ಜನತೆಯನ್ನು ಪೀಡಿಸೋಕ್ಕೋಸ್ಕರನೇ ಈ ವಿದ್ಯೆ ಸೃಷ್ಟಿಯಾಗಿದೆಯಾ? ಏನಿಲ್ವಲ್ಲ. ಉತ್ತಮ ಸಂಸ್ಕಾರ ಪಡೆದ ನಿನ್ನಂಥವರು ಕೂಡ ಇದೇ ವಿದ್ಯೆಯನ್ನ ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ತಾ ಇಲ್ವಾ? ಹಾಗೆ ಉಪಯೋಗಿಸ್ಬೇಕು, ಉಪಯೋಗಿಸೋದ್ರಲ್ಲಿ ಇದೆ ಅಂತ ಹೇಳಿದಾಗ, ಹೌದು ಸುದರ್ಶನ, ಸುಸಂಸ್ಕೃತರು ಅಸಂಸ್ಕೃತರು ಅನ್ನೋ ಭೇದ ಇಲ್ಲದೆ ಎಲ್ಲರಿಗೂ ಒಂದೇ ರೀತಿಯಾಗಿ ಈ ವಿದ್ಯೆ ಸಿದ್ಧಿ ಆಗ್ತಾ ಇದೆ, ಅದೇ ಬಂದಿರೋದು ನೋಡು ತಾಪತ್ರಯ ಅಂತ ಹೇಳಿದಾಗ, ಅದೇ ನಿನ್ನ ತಪ್ಪು ತಿಳುವಳಿಕೆ ಕಣೋ. ಅಸಂಸ್ಕೃತರು ಈ ವಿದ್ಯೆಯನ್ನು ಸಿದ್ಧಿಸ್ಕೊಂಡು ಕೆಟ್ಟದನ್ನು ಮಾಡದೇ ಇದ್ದರೆ ಸುಸಂಸ್ಕೃತರು ಸಿದ್ಧಿಸ್ಕೊಂಡ ವಿದ್ಯೆಯ ಪ್ರಯೋಜನ ಪ್ರಕಾಶಕ್ಕೆ ಬರೋದು ಹೇಗೆ ಹೇಳು? ಅಸಂಸ್ಕೃತರು ಮಾಡಿರೋ ಕೆಡುಕನ್ನು ಸುಸಂಸ್ಕೃತರು ತಿದ್ದಿ ಸರಿಪಡಿಸ್ತಾರೆ. ಅವರು ಕೆಡುಕು ಮಾಡಿದರೆ ಇವರು ಒಳ್ಳೇದು ಮಾಡ್ತಾರೆ. ಹಾಗಾಗಿ ಕೆಡುಕು ಇರೋದ್ರಿಂದಲೇ ಒಳಿತು ಮಾಡೋಕ್ಕೆ ನಮಗೂ ಕೂಡ ಅನುಕೂಲ ಆಗ್ತಾ ಇರೋದು. ಹಾಗಾಗಿ ಇಡೀ ಪ್ರಪಂಚನೇ ಒಳಿತು ಕೆಡುಕು, ಅನುಕೂಲ ಅನಾನುಕೂಲ, ಸುಖ ದುಃಖ, ಸಂಕಟ ಸಂತೋಷ, ಈ ಥರ ಎಲ್ಲ ಜೋಡಿಯಿಂದ ತುಂಬಿಕೊಂಡಿದೆ. ಒಂದಕ್ಕೋಸ್ಕರನೇ ಇನ್ನೊಂದಿರೋದು, ಒಂದನ್ನು ಬಿಟ್ಟು ಇನ್ನೊಂದಿಲ್ಲ. ಹೀಗೆ ಪರಸ್ಪರ ವಿರುದ್ಧ ಶಕ್ತಿ ಇರೋದ್ರಿಂದಲೇ ಸೃಷ್ಟಿಯ ಲೀಲೆ ಅರ್ಥಗರ್ಭಿತವಾಗಿ ನಡೀತಾ ಇದೆ ಅಲ್ವಾ? ಯೋಚನೆ ಮಾಡಿ ನೋಡು ಅಂತ ಹೇಳಿದಾಗ ಸುದರ್ಶನಂ ಅವರ ವಾಗ್ಧಾರೆ ಶಸ್ತ್ರಿಗಳನ್ನು ಮತ್ತು ಸುಬ್ರಾಯನನ್ನು ಕೂಡ ಮುಗ್ಧಗೊಳಿಸುತ್ತೆ. ಹೌದು ಸುದರ್ಶನ, ನೀನು ಹೇಳಿದ್ದು ನಿಜ ನೋಡು, ನಾನು ಆ ಥರ ಯೋಚನೆನೇ ಮಾಡಿರಲಿಲ್ಲ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಸುಬ್ರಾಯರು ಹೇಳ್ತಾರೆ, ಸ್ವಾಮಿ ತಾವು ಒಂದ್ಸಲ ಜಾಜಿಹಳ್ಳಿಗೆ ಬರಬೇಕು ಅಂತ. ಆಯಿತು, ಅದಕ್ಕೇನು, ನನಗೂ ಅವರು ನೋಡಬೇಕು ಅಂತ ಆಸೆ ಆಗಿದೆ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳಿದಾಗ, ಇವತ್ತಿಗೆ ಹದಿನೈದು ದಿನಕ್ಕೆ ಸರಿಯಾಗಿ ನನಗೆ ನಿಷೇಕದ ಲಗ್ನ ಗೊತ್ತು ಮಾಡಿದ್ದಾರೆ, ನನ್ನ ಮಾವನವ್ರ ಕಾಗದ ಬರೆದಿದ್ದಾರೆ, ನೀವು ಮತ್ತು ಸುದರ್ಶನ ಅಯ್ಯಂಗಾರ್ ಕೂಡ ನನ್ನ ಜೊತೆಯಲ್ಲಿ ಜಾಜಿಹಳ್ಳಿಗೆ ಬಂದರೆ ನಂಗೆ ಸಂತೋಷ ಆಗುತ್ತೆ ಅಂತ ಹೇಳ್ತಾರೆ. ಆಯ್ತಪ್ಪ, ಅಗತ್ಯವಾಗಿ ಬರ್ತೀವಿ, ಆದರೆ ನಾವಿಬ್ಬರೇ ಯಾಕೆ, ನಮ್ಮ ಜೊತೆಗೆ ಇನ್ನೂ ಒಬ್ಬ ಮಿತ್ರರಿದ್ದಾರೆ ಅಹೋಬಲರಾಯರು ಅಂತ, ಅವರನ್ನು ಕರ್ಕೊಂಡು ಬರ್ತೀವಿ ಅಂತ ಹೇಳಿದಾಗ, ಆಯಿತು ಹಾಗೆ ಬನ್ನಿ, ತಪ್ಪಿಸ್ಕೋಬಾರ್ದು ಅಂತ ಒತ್ತಾಯ ಮಾಡಿ ಸುಬ್ರಾಯ ಅಲ್ಲಿಂದ ಹೊರಡಕ್ಕೆ ಸಿದ್ಧವಾಗ್ತಾನೆ. ಅವನ ಜೊತೆಗೆ ಸುದರ್ಶನಂ ಕೂಡ ಎದ್ದು ನಿಂತ್ಕೊಳ್ತಾರೆ.
ಇಷ್ಟರಲ್ಲೇ ಕೃಷ್ಣಮಾಚಾರ್ಯರು ಬರ್ತಾರೆ. ಸುದರ್ಶನ, ಮಾವನನ್ನು ಉಪಚಾರ ಮಾಡೋದಕ್ಕೆ ಸಿದ್ಧವಾಗಿರು ಅಂತ ಶಾಸ್ತ್ರಿಗಳು ನಕ್ಕು ನುಡಿತಾರೆ. ನಿಜವಾ ಸಭಾಪತಿ ಅಂತ ಸುದರ್ಶನ ಆಶ್ಚರ್ಯದಿಂದ ಕೇಳಿದಾಗ, ಹ್ಞೂ ಕಣಯ್ಯ, ನಾನು ಯಾವತ್ತನ್ನ ಸುಳ್ಳು ಹೇಳಿದ್ ನೀನು ನೋಡಿದ್ಯಾ? ಮನೆಗೆ ಹೋದ್ಮೇಲೆ ನಡೆದ ಸಂಗತಿಯನ್ನು ವೈದೇಹಮ್ಮನೇ ನಿನಗೆ ಹೇಳ್ತಾರೆ, ಹೋಗು ಅಂತ ಹೇಳ್ತಾರೆ. ಬೆಕ್ಕಸ ಬೆರಗಾದ ಸುದರ್ಶನಂ ನಗುತ್ತಾನೆ. ಸುಬ್ರಾಯನ್ ಜೊತೆಗೆ ಮೆಲ್ಲಗೆ ಹೊರಗಡೆಗೆ ಹೆಜ್ಜೆ ಇಡ್ತಾರೆ. ಸ್ವಲ್ಪ ದೂರ ಅವರನ್ನು ಹಿಂಬಾಲಿಸಿ ಅವರನ್ನು ಬೀಳ್ಕೊಟ್ಟು ಶಾಸ್ತ್ರಿಗಳು ಮನೆಗೆ ಹಿಂತಿರುಗ್ತಾರೆ. ಆವತ್ತು ಅವ್ರ ಮನಸ್ಸಿಗೆ ಬಹಳ ಉಲ್ಲಾಸ ಆಗಿರುತ್ತೆ. ಹಾಗೇನೆ ಈ ಕಡೆ ಸುದರ್ಶನಮ್ಮವರ ಮನೆಯಲ್ಲೂ ಕೂಡ ಅಷ್ಟು ದಿವಸ ದುಃಖದಿಂದ ಇದ್ದ ಅಲಮೇಲುವಿನ ಮುಖ ಕೂಡ ಅರಳಿರುತ್ತೆ. ಇನ್ನೊಂದು ಹದಿನೈದು ದಿನಕ್ಕೆ ತನ್ನ ತಂದೆ ಬಂದೇ ಬರ್ತಾರೆ ಅನ್ನೋ ವಾರ್ತೆಯನ್ನು ವೈದೇಹಮ್ಮ ಹೇಳಿದಾಗ ಅಲಮೇಲುಗೆ ತುಂಬ ಸಂತೋಷ ಆಗಿರುತ್ತೆ. ಏನು ಕೆಲಸ ಇಲ್ಲದೇ ಇದ್ರೂ ಕೂಡ ಅತ್ತ ಇತ್ತ ಓಡಾಡಿಕೊಂಡು ಸುಮ್ಮನೆ ಸಡಗರಿಸ್ತಾ ಇರ್ತಾಳೆ. ಅವಳು ಈಗಾಗಲೇ ತುಂಬಿದ ಗರ್ಭಿಣಿ ಇರ್ತಾಳೆ. ಹುಟ್ಟಲಿರೋ ಮಗುವಿಗೆ ಕೃಷ್ಣ ಅಂತ ಹೇಳ್ಬಿಟ್ಟು ತನ್ನ ತಂದೆ ಹೆಸರನ್ನೇ ಇಡಬೇಕು ಅಂತ ಅವಳು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಮಗು ನೆನಪು ಹೆಣೆದು ಬರ್ತಿದ್ದ ಹಾಗೆಯೇ ತಂದೆ ನೆನಪು, ತವ್ರ ಮನೆ ನೆನಪು ಕೂಡ ಅವಳಿಗೆ ಹರಿಯುತ್ತೆ. ಅಮ್ಮ ನಾಮಗಿರಿಯಮ್ಮ ಇದ್ದಿದ್ರೆ ಈಗ ಎಷ್ಟೊಂದು ಸಂತೋಷ ಪಡ್ತಾ ಇದ್ರು. ಅವ್ರಿಗಿಂತ ಅಪ್ಪ ಕೃಷ್ಣಮಾಚಾರ್ಯರಿಗೆ ತನ್ನನ್ನು ಕಂಡ್ರೆ ಹೆಚ್ಚು ಪ್ರೀತಿ. ಒಂದು ದಿನವೂ ತನ್ನನ್ನು ಬೈದವರಲ್ಲ ಅಪ್ಪ, ಮನ ನೋಯೋ ಹಾಗೆ ಒಂದು ಮಾತು ಆಡ್ದವರಲ್ಲ, ತನ್ನ ಇಚ್ಛೆಗೂ ಕೂಡ ಅಡ್ಡಿ ಬಂದವರೇ ಅಲ್ಲ. ಅಂತಹ ಅಪ್ಪ ಅವರನ್ನು ನಾನು ನೋಡಬೇಕು, ಅದು ನೋಡೇ ನೋಡ್ತೀನಿ ಇನ್ನೊಂದು ಹದಿಮೂರು ದಿವಸಕ್ಕೆ ಅಂತ ಒಂದು ಸಂತೋಷ ಆಕೆ ಮ ಮುಖವನ್ನು ಅರಳಿಸಿ ಅವಳ ಮೈಯಲ್ಲೆಲ್ಲ ಗೆಲುವನ್ನು ತುಂಬಿರುತ್ತೆ. ಆ ತುಂಬಿದ ಗೆಲುವಿನೇ ಆ ಮನೆಯಲ್ಲಿ ಹರಿದು ಹೋಗ್ತಾ ಇರುತ್ತೆ. ಕೃಷ್ಣಮಾಚಾರ್ಯರು ಬಂದಿದ್ದಾರೆ ಅನ್ನೋ ಸುದ್ದಿ ನಿಧಾನವಾಗಿ ಸುದರ್ಶನಮ್ಮ ಅಯ್ಯಂಗಾರ್ ಬಾಯಿಯಿಂದನೇ ಹದಿಮೂರು ದಿನ ಆದಮೇಲೆ ಶಾಸ್ತ್ರಿಗಳನ್ನು ತಲುಪುತ್ತೆ. ಅಂದರೆ ಹದಿಮೂರು ದಿನ ಆಗೋಗಿರುತ್ತೆ, ಕೃಷ್ಣಮಾಚಾರ್ಯರು ಅಲ್ಲಿಗೆ ಬಂದಿರ್ತಾರೆ. ಅವರನ್ನು ನೋಡೋಕ್ಕೆ ಶಾಸ್ತ್ರಿಗಳು ಮತ್ತು ಸೌಭಾಗ್ಯಮ್ಮ ಕೂಡ ಸುದರ್ಶನಮ್ಮ ಅವ್ರ ಮನೆಗೆ ಬರ್ತಾರೆ. ಇವರು ಆಜಾನುಬಾಹುಗಳು, ಅಂದರೆ ಬಹಳ ಎತ್ತರದವರು, ಗಂಭೀರವಾಗಿ ನಿಂತಿರ್ತಾರೆ. ಅವರ ತೋಳಿನಲ್ಲಿ ಮುಖ ಹುದುಗಿಸ್ಕೊಂಡು ಅಲಮೇಲು ಆಚಾರ್ಯರ ಶಾಲುವನನ್ನು ಕಣ್ಣೀರಿನಿಂದ ತೋಯಿಸ್ತಾ ಇರ್ತಾಳೆ. ಆಚಾರ್ಯರು ಕೂಡ ಅವಳ ತಲೆಯನ್ನು ನೇವರಿಸ್ತಾ ಇರ್ತಾರೆ. ತಂದೆಗೂ ಮಾತು ಬರುದು, ಮಗಳಿಗೂ ಮಾತು ಬರುದು. ಅಗಲಿಕೆಯ ಅಂತರ ಇಬ್ಬರು ಕಂಠವನ್ನು ಬಿಗಿದಿರುತ್ತೆ. ಈ ಒಂದು ಮೌನ ದೃಶ್ಯವನ್ನು ನೋಡಿಕೊಂಡು ವೈದೇಹಮ್ಮನು ಆನಂದ ಪಡ್ತಾ ಇರ್ತಾರೆ. ಆದರೂ ಕೂಡ ಅವ್ರ ಕಣ್ಣಿಂದಲೂ ಕಣ್ಣೀರು ಹರಿತಾ ಇರುತ್ತೆ. ಸ್ವಲ್ಪ ಹೊತ್ತಿಗೆ ಆ ದೃಶ್ಯ ತುಂಡಾದಂಗೆ ಆಗುತ್ತೆ. ಏಕೆಂದರೆ ಅಲ್ಲಿಗೆ ಶಾಸ್ತ್ರಿಗಳು ಬಂದಿರ್ತಾರೆ. ಆಚಾರ್ಯರಿಗೆ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಕೃಷ್ಣಮಾಚಾರ್ಯರ ಪಾದವನ್ನು ಮುಟ್ತಾರೆ. ಆಗ ಆಚಾರ್ಯರ ಮನಸ್ಸು ಈ ಕಡೆಗೆ ಬರುತ್ತೆ. ನೆನಪಿನ ಕಂಬನಿಯಲ್ಲಿ ತೇಲಿದ್ದ ಅಲಮೇಲು ಕೂಡ ಎಚ್ಚೆತ್ಕೊಳ್ತಾಳೆ. ಮೆಲ್ಲಗೆ ತಲೆ ಎತ್ತಿ ನೋಡ್ ಸುತ್ತನ್ನು ನೋಡ್ತಾಳೆ. ಆ ಕಡೆ ಗಂಡ, ಈ ಕಡೆ ವೈದೇಹಮ್ಮ, ಶಾಸ್ತ್ರಿಗಳು, ಸೌಭಾಗ್ಯಮ್ಮ ಎಲ್ಲರೂ ಇರೋದು ಕಾಣುತ್ತೆ. ತಾನು ಯಾರನ್ನು ಗಮನಿಸದೆ ತಂದೆಯ ತೋಳಿನಲ್ಲಿ ಇರೋದು ಅವಳಿಗೇನೆ ಒಂದು ರೀತಿಯ ನಾಚಿಕೆ ಅನಿಸುತ್ತೆ, ಜೊತೆಗೆ ಹೆಮ್ಮೆ ಅನಿಸುತ್ತೆ. ಇಂಥ ವ್ಯಕ್ತಿ ನನ್ನ ಅಪ್ಪ ಅನ್ನೋದು ಅವಳಿಗೆ ಒಂದು ರೀತಿಯ ಹೆಮ್ಮೆ ಅನಿಸುತ್ತೆ. ಮೆಲ್ಲನೆ ಹೆಜ್ಜೆ ಇಟ್ಕೊಂಡು ವೈದೇಹಮ್ಮ ಅಲಮೇಲುವನ್ನು ಭುಜ ಹಿಡ್ಕೊಂಡು ಸೌಭಾಗ್ಯಮ್ಮನವರ ಹತ್ರಕ್ಕೆ ಕರ್ಕೊಂಡು ಬರ್ತಾಳೆ. ಆ ನಂತರ ಮೂವರು ಒಳಗೆ ನಡೀತಾರೆ. ಇನ್ನು ಆಚಾರ್ಯರು ಮತ್ತು ಶಾಸ್ತ್ರಿಗಳು, ಸುದರ್ಶನಂ ಅವರು ಹೊರಗಡೆ ಅಂಗಳದಲ್ಲಿ ಕೂತ್ಕೊತಾರೆ. ಯಾರು ಮಾತನ್ನು ಆರಂಭಿಸಬೇಕು ಅನ್ನೋದು ತಿಳಿದೆ ಅಲ್ಲಿ ಗಾಢವಾದ ಮೌನ ಆವರಿಸಿರುತ್ತೆ. ಆ ನಂತರ ಆಚಾರ್ಯರೇ ಮೃದುವಾಗಿ ಕೇಳ್ತಾರೆ, ಎಲ್ಲರೂ ಸೌಖ್ಯವಾಗಿದ್ದೀರಾ ಅಂತ ಕೇಳಿದಾಗ, ನಿಮ್ಮ ಆಶೀರ್ವಾದದಿಂದ ಎಲ್ಲರೂ ಸೌಖ್ಯವಾಗಿದ್ದೀವಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಒಂದೆರಡು ನಿಮಿಷದ ಬಳಿಕ ಮತ್ತೆ ಅಲ್ಲಿ ಮೌನ ಮನೆ ಮಾಡುತ್ತೆ. ಆಗ ಶಾಸ್ತ್ರಿಗಳು ಹೇಳ್ತಾರೆ, ದೇಹ ಇತ್ಯಾದಿ ಪ್ರವಾಸ ಮಾಡಿ ನಿಮ್ಮ ಆರೋಗ್ಯ ಕೆಟ್ಟಿರೋ ಹಾಗೆ ಕಾಣುತ್ತಲ್ಲ ಸ್ವಾಮಿ ಅಂದಾಗ, ಇಲ್ಲ ಇಲ್ಲ, ನಾನು ಮೊದಲಿಗಿಂತ ಆರೋಗ್ಯವಾಗಿದ್ದೀನಿ ಅಂತ ಆಚಾರ್ಯರು ಹೇಳ್ತಾರೆ. ಇಲ್ಲ, ನಿಮ್ಮ ಮೈ ಸೊರಗಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆದರೆ ನನ್ನ ಮನಸ್ಸು ನಲಿತಾ ಇದೆ, ಅದು ನಿಮಗೆ ಕಾಣುತ್ತೇನೋ ಅಂತ ಕೃಷ್ಣಮಾಚಾರ್ಯರು ಹೇಳಿದಾಗ ಶಾಸ್ತ್ರಿಗಳಿಗೆ ಏನು ಉತ್ತರ ಹೇಳಬೇಕು ಅಂತ ತಿಳಿಯೋದಿಲ್ಲ. ನೀವು ಇಲ್ಲೇ ಇದ್ದರೆ ಎಲ್ಲರಿಗೂ ಸಂತೋಷ ಆಗುತ್ತೆ, ಸುದರ್ಶನ ಮತ್ತು ಅಲ್ಮೇಲಿಗೂ ಕೂಡ ತುಂಬ ಆನಂದ ಆಗತ್ತೆ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನಿಜ ಅಪ್ಪ, ಆದರೆ ನಾನು ಇಲ್ಲಿ ಇರಬೇಕು ಅಂತ ಬಂದವನಲ್ಲ, ಒಂದು ರಾತ್ರಿ ಮಟ್ಟಿಗೂ ಕೂಡ ನಾನು ಈ ಊರಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮನ ಸನ್ನಿಧಿನೇ ನನ್ನ ಮನೆ, ಪುಣ್ಯಕ್ಷೇತ್ರವೇ ನನ್ನ ಊರು. ನಿಮ್ಮನ್ನೆಲ್ಲ ನೋಡಬೇಕು ಅಂತ ನನ್ನ ಮನಸ್ಸಿಗೆ ಆಸೆ ಆದಾಗ ನಿರಾತಂಕವಾಗಿ ಬಂದು ಹೋಗ್ತೀನಿ, ಆದರೆ ಇಲ್ಲೇ ಬಂದು ಇರಲ್ಲ ನಾನು ಅಂತ ನಿರ್ಧಾರದ ಧ್ವನಿಯಲ್ಲಿ ಆಚಾರ್ಯರು ಎದ್ದು ನಿಂತ್ಕೊಳ್ತಾರೆ. ಅಷ್ಟರಲ್ಲಿ ವೈದೇಹಮ್ಮ ಬರ್ತಾರೆ. ಕಣ್ಣು ಸನ್ನೆಯಿಂದ ಸುದರ್ಶನಮ್ಮ ಅವರನ್ನ ಒಳಗೆ ಕರೀತಾರೆ. ಅವ್ರು ಹೇಳ್ತಾರೆ, ಸರಿ ಇನ್ನು ಕೈ ಕಾಲು ತೊಳ್ಕೊಂಡು ಊಟಕ್ಕೆ ಕೂಡೋಣ, ಎಲೆ ಹಾಕೋಣ ಅಂತ ಹೇಳಿಬಿಟ್ಟು ಆಕೆ ಹೇಳಿದಾಗ ಸುದರ್ಶನಂ ನಾನು ಸ್ನಾನ ಮಾಡಬೇಕು ಅಂತ ಆಚಾರ್ಯರು ಹೇಳ್ತಾರೆ. ಸುದರ್ಶನಂ ಅವರನ್ನು ಸ್ನಾನದ ಮನೆಗೆ ಕರ್ಕೊಂಡು ಹೋಗ್ತಾರೆ. ಸ್ನಾನ ಆಗುತ್ತೆ, ಊಟ ಆಗುತ್ತೆ, ಶಾಸ್ತ್ರಿಗಳಲ್ಲೇ ಊಟನೂ ಮಾಡ್ತಾರೆ. ಆನಂತರ ವಿಶ್ರಾಂತಿನೂ ಆಗುತ್ತೆ. ಸಂಜೆ ಸುಮಾರು ಐದು ಗಂಟೆ ಹೊತ್ತಿಗೆ ಆಚಾರ್ಯರು ಮಗಳ ಹತ್ರಕ್ಕೆ ಬರ್ತಾರೆ. ನಾನಿನ್ನು ಹೊರಡ್ತೀನಿ ಅಲ್ಮೇಲು ಅಂತಾರೆ. ಯಾಕಣ್ಣ ಇಲ್ಲಿರಬಾರ್ದಾ ಅಂತ ಆಕೆ ಕೇಳಿದಾಗ, ಇಲ್ಲಮ್ಮ ಇನ್ನೊಂದು ಸಲ ಬಂದು ಹೋಗ್ತೀನಿ, ಇವತ್ತು ಮಾತ್ರ ನಾನು ಹೋಗಲೇಬೇಕು ಅಂತ ಅವ್ರು ಹೇಳಿದಾಗ ಅಲಮೇಲು ಕಂಠ ಮತ್ತೆ ಬಿಗಿಯುತ್ತೆ, ನಾಲಿಗೆ ತೊದಲುತ್ತೆ, ಮುರ್ಕೊಂಡು ಮುರ್ಕೊಂಡು ಹಾಗೆ ಮಾತು ಹೊರಗೆ ಬರುತ್ತೆ. ಅಣ್ಣ ನಿಮ್ಮ ಮೊಮ್ಮಗುವನ್ನು ನೋಡಲ್ವೇ ನೀವು ಅಂತ ಅದನ್ನು ಕೇಳ್ತಾ ಕೇಳ್ತಾನೆ ಅವಳ ಕಣ್ಣಿಂದ ಕಣ್ಣೀರು ಹರಿಯೋಕ್ಕೆ ಶುರುವಾಗುತ್ತೆ.
ಎಲ್ಲಾದರೂ ಉಂಟೇನಮ್ಮ, ಬಂದೇ ಬರ್ತೀನಿ, ಇನ್ನೊಂದ್ಸಲ ಮೊಮ್ಮಗುನ ನೋಡೋಕೆ ಖಂಡಿತವಾಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಮಗಳ ಉತ್ತರಕ್ಕೂ ಕಾಯ್ದೆ ಆಚಾರ್ಯರು ಮೆಲ್ಲ ಮೆಲ್ಲನೆ ಹೆಜ್ಜೆ ಇಡ್ತಾ ಅಲ್ಲಿಂದ ಹೊರಡ್ತಾರೆ. ಬಾಗಿಲ ಹತ್ರನೇ ನಿಂತಿದ್ದ ವೈದೇಹಮ್ಮನವರನ್ನ ಸುದರ್ಶನ ಮಯ್ಯಂಗಾರರನ್ನು ಒಂದು ಅರೆಕ್ಷಣ ಮರುಕದಿಂದ ನುಟ್ಟಿಸ್ತಾರೆ. ಹಾಗೆ ಅವರ ದೃಷ್ಟಿ ಶಾಸ್ತ್ರಿಗಳ ಕಡೆಗೆ ಮತ್ತು ಸೌಭಾಗ್ಯಮ್ಮನವ್ರ ಕಡೆಗೂ ಹರಿಯುತ್ತೆ. ಒಂದು ಕ್ಷಣ ಮೌನವಾಗಿ ನಿಂತ್ಕೊಂಡು ಇನ್ನೊಮ್ಮೆ ಎಲ್ಲರನ್ನೂ ನೋಡ್ತಾರೆ. ನಾನಿನ್ನು ಬರ್ತೀನಿ ಅಂತ ಹೇಳ್ಬಿಟ್ಟು ಆಚಾರ್ಯರು ಅಲ್ಲಿಂದ ಹೊರಟೆ ಬಿಡ್ತಾರೆ. ಅವ್ರನ್ನೇ ನೋಡ್ತಾ ಎಲ್ಲರೂ ಸ್ತಬ್ಧರಾಗಿ ನಿಂತಿರ್ತಾರೆ. ಒಳಕೋಣೆಗೆ ಬಾಗಿಲ್ಗೆ ಮೈಯನ್ನು ಆಲಿಸಿ ಕಣ್ಣೀರು ಹರಿಸ್ತಿದ್ದ ಅಲಮೇಲು ಇದ್ದಕ್ಕಿದ್ದಕ್ಕೆ ನರಳಿಕೆ ಇದ್ದಕ್ಕಿದ್ದ ಹಾಗೇನೆ ನರಳಿಕೆಯ ಧ್ವನಿಯನ್ನು ಹೊರಡಿಸ್ತಾಳೆ, ಕೂಕ್ಕೊಂತಾಳೆ. ಆಗ ಎಲ್ಲರೂ ಎಚ್ಚೆತ್ತು ಆ ಕಡೆ ನೋಡ್ತಾರೆ. ಅಷ್ಟೊತ್ತಾಗಲೇ ದಿನಗಳು ತುಂಬಿರೋದ್ರಿಂದ ಅಲಮೇಲುಗೆ ಪ್ರಸವ ವೇದನೆ ಪ್ರಾರಂಭ ಆಗಿರುತ್ತೆ. ವೈದೇಹಮ್ಮ ಮತ್ತು ಸೌಭಾಗ್ಯಮ್ಮ ಅವಳನ್ನ ಜಾಗರೂಕತೆಯಿಂದ ಕರ್ಕೊಂಡು ಹೋಗ್ತಾರೆ. ಮಂಚದ ಮೇಲೆ ಮಲಗಿಸ್ತಾರೆ, ಬಿಸಿ ನೀರಿನ ಉಪಚಾರ ಮಾಡ್ತಾರೆ. ಆದರೂ ಕೂಡ ಅಲಮೇಲುವಿನ ಹೊಟ್ಟೆ ನೋವು ನಿಲ್ಲೋದಿಲ್ಲ. ಆಗ ವೈದೇಹಮ್ಮನಿಗೆ ಕಳವಳ ಪ್ರಾರಂಭ ಆಗತ್ತೆ. ತಕ್ಷಣ ಸುದರ್ಶನಮ್ಮನವರನ್ನ ಗ್ರಂಥಿಗೆ ಅಂಗಡಿಗೆ ಕಳಿಸಿ ಹರಳೆಯ ಬೇರು, ಬಾಳಂತಿ ಶೇಷ, ಒಣಶುಂಠಿ ಇವುಗಳನ್ನು ತರಿಸಿ ಕಷಾಯವನ್ನು ಮಾಡಿ ಕುಡಿಸ್ತಾರೆ. ಅಲಮೇಲುವಿಗೆ ಹೊಟ್ಟೆ ನೋವಿನ ಜೊತೆಗೆ ತೊಡೆ ಕಾಲುಗಳ ಸೆಳೆತ ಕೂಡ ಸ್ವಲ್ಪ ಹೊತ್ತಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಅಲ್ಲಮ್ಮ, ನಿಮ್ಮ ವೈದ್ಯ ನನಗೂ ಕಲಿಸ್ಬಾರ್ದಾ ಅಂತ ಸೌಭಾಗ್ಯಮ್ಮ ಕೇಳ್ತಾರೆ. ನಾನು ವೈದ್ಯ ಕಲಿತು ಮಾಡೋ ಕೆಲಸವನ್ನು ನೀವು ಬರೀ ಸಂಕಲ್ಪದಿಂದ ಮಾಡ್ತೀರಾ, ಅಷ್ಟು ಸಾಲದೇನಮ್ಮ ಅಂತ ಹೇಳಿಬಿಟ್ಟು ಮಾತನ್ನು ಹಾರಿಸಿ ವೈದೇಹಮ್ಮ ಅಲ್ಲಿಂದ ಮರೆ ಹಾಕ್ತಾರೆ. ಅದೇ ಸಮಯಕ್ಕೆ ಪತ್ನಿಯ ಕಣ್ಣಿಗೆ ಕಾಣಿಸಿಕೊಂಡ ಶಾಸ್ತ್ರಿಗಳು ಹೊರಡೋಣವಾ ಅಂತ ಅವಸರ ಮಾಡ್ತಾರೆ. ತಕ್ಷಣ ಸೌಭಾಗ್ಯಮ್ಮ ಒಳಗೆ ನಡೀತಾರೆ. ವೈದೇಹಮ್ಮನ ಮತ್ತು ಅಲಮೇಲುವನ್ನ ಕೇಳಿಕೊಂಡು ಇಬ್ಬರು ತಮ್ಮ ಮನೆ ಕಡೆಗೆ ಹೊರಡ್ತಾರೆ. ಮರುದಿನ ಜಾಜಿಹಳ್ಳಿಗೆ ಪ್ರಯಾಣ ಮಾಡಬೇಕಾಗಿರುತ್ತೆ ಶಾಸ್ತ್ರಿಗಳು. ಶಾಸ್ತ್ರಿಗಳು ಆ ವಿಷಯವನ್ನು ಮರೆತೇ ಬಿಟ್ಟಿರ್ತಾರೆ. ಮತ್ತಿಗೆ ಹಳ್ಳಿಗೆ ಹೋಗಬೇಕು, ಅಲ್ಲಿ ನೆಲೆಸಬೇಕು, ಹಿಪ್ನಾಟಿಸಮ್ ಕಲಿಬೇಕು, ಅದರಿಂದ ಜನಸೇವನೆ ಜನಸೇವೆ ಮಾಡಬೇಕು, ಈ ಥರದ ಯೋಚನೆಯಲ್ಲಿ ಅವರು ಮಗ್ನರಾಗಿರ್ತಾರೆ. ಸುದರ್ಶನಂ ಮತ್ತು ಅಹೋಬಲರಾಯರನ್ನು ಕರ್ಕೊಂಡು ಪ್ರಯಾಣಕ್ಕೆ ಸಿದ್ಧರಾಗಿ ಸುಬ್ರಾಯ ಬಂದಾಗ ಶಾಸ್ತ್ರಿಗಳಿಗೆ ಜಾಜಿಹಳ್ಳಿಯ ನೆನಪು ಬರುತ್ತೆ. ಅರೆ, ತಾನೇನು ಇದನ್ನು ಮರ್ತೇ ಬಿಟ್ನಲ್ಲ ಅಂದ್ಕೊಳ್ತಾರೆ. ಆಗ ತಡ ಮಾಡಿದ್ರೆ ರೈಲು ತಪ್ಪುತ್ತೆ, ತಕ್ಷಣ ಹೊರಡಿ ಅಂತ ಸುಬ್ರಾಯ ಅವಸರ ಮಾಡಿದಾಗ ಶಾಸ್ತ್ರಿಗಳು ಇದ್ದ ಸ್ಥಿತಿಯಲ್ಲೇ ಹೊರಡ್ತಾರೆ. ಹೆಂಡತಿ ಮತ್ತು ತಾಯಿಗೆ ವಿಷಯವನ್ನು ಸೂಕ್ಷ್ಮವಾಗಿ ತಿಳಿಸ್ತಾರೆ. ಎಲ್ಲ ಮಿತ್ರರು ಮಧ್ಯಾಹ್ನದ ಹೊತ್ತಿಗೆ ಜಾಜಿಹಳ್ಳಿಯನ್ನು ಕೂಡ ತಲುಪ್ತಾರೆ. ಶಾನುಭೋಗ ವೆಂಕಪ್ಪ ಅವರು ಅಳಿಯನ ಈ ಪರಿವಾರವನ್ನು ಆದರದಿಂದ ಸ್ವಾಗತಿಸ್ತಾರೆ, ಸತ್ಕಾರ ಮಾಡ್ತಾರೆ. ಸುಬ್ರಾಯ ಕೂಡ ಗೆಳೆಯರನ್ನೆಲ್ಲ ಕರ್ಕೊಂಡು ಊರು ತೋರಿಸ್ತಾನೆ. ನಾರಾಯಣ ಶಾಸ್ತ್ರಿಗಳಿದ್ದಂತಹ ಕಲ್ಲು ಮಂಟಪ, ಅರವಂಟಿಕೆಗಳ ಅವಶೇಷ, ಸೀತಾರಾಮಯ್ಯನವರ ಬಂಗ್ಲೆ, ಊರಿನ ರಕ್ಷಕನಾದಂತಹ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇವೆಲ್ಲವನ್ನು ಸಭಾಪತಿಗಳಿಗೆ ತೋರಿಸ್ತಾರೆ. ಜೊತೆಗೆ ಚೆನ್ನೇಗೌಡರ ಪರಿಚಯ ಕೂಡ ಇವರಿಗೆ ಆಗುತ್ತೆ. ಜಾಜಿಹಳ್ಳಿಯ ರಮಣೀಯ ಪ್ರಕೃತಿ ಬೆಂಗಳೂರಿನ ಈ ಮಿತ್ರರಿಗೆ ತುಂಬ ಸಂತೋಷ ಉಂಟು ಮಾಡುತ್ತೆ. ಊರ ಹತ್ರನೇ ಇದ್ದಂತಹ ದೊಡ್ಡ ಕೆರೆ, ಅದರ ಮೇಲೆ ಹಾದು ಬರುವ ತಣ್ಣನೆ ಗಾಳಿ, ಕಟ್ಟೆ ಹಿಂದ್ಗಡೆ ಇದ್ದಂತಹ ಹಸಿರು ಹರಡಿದ ಗದ್ದೆಯ ಸಾಲು, ಅಲ್ಲಿ ಬೆಳೆದು ನಿಂತಿದ್ದಂತಹ ಭತ್ತದ ಪೈರು, ವೀಳ್ಯದೆಲೆ ಬಾಳೆ ಎಲೆ ತೋಟಗಳು, ಸೂರ್ಯ ಇವೆಲ್ಲವೂ ಅವ್ರಿಗೆ ತುಂಬ ಮುದ ಅನಿಸುತ್ತೆ. ಜೊತೆಗೆ ಅಲ್ಲೇ ಮಂಗಳಕರವಾಗಿ ಹೊಳಿತಾ ಇದ್ದಂತಹ ಮಲ್ಲಿಗೆ ಹೂವಿನ ತೋಟದ ಸಾಲು ಇವೆಲ್ಲವೂ ಅವರನ್ನು ಮಂತ್ರಮುಗ್ಧರನ್ನಾಗಿ ಮಾಡಿಸುತ್ತೆ. ಈ ಜಾಜಿಹಳ್ಳಿಯ ಸೌಂದರ್ಯ ಅವರ ಬಹಳ ಮನ ಅವರನ್ನು ಬಹಳವಾಗಿ ಸೆಳೆಯುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.